ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಜನ್ಮದಿನದ ಹಿನ್ನೆಲೆ ಹಲವು ಮಠಾಧೀಶರು ಹಾಗೂ ಗಣ್ಯರು ಶುಭ ಕೋರಿದರು. 66 ಸಂವತ್ಸರ ಪೂರೈಸಿದ ಮಾಜಿ ಕ್ರೀಡಾ ಸಚಿವ ಅಪ್ಪಚ್ಚು ರಂಜನ್ ನಿವಾಸಕ್ಕೆ ಬೆಳಗಿನಿಂದ ಹಲವು ಗಣ್ಯರು ತೆರಳಿ ಜನ್ಮದಿನದ ಶುಭ ಹಾರೈಸಿದರು. ಈ ಸಂದರ್ಭ ಕೊಡ್ಲಿಪೇಟೆ ಕಲ್ಲುಮಠದ ಮಹಾಂತ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ, ಮುಳ್ಳೂರು ಮಠದ ಸ್ವತಂತ್ರ ಬಸವಲಿಂಗ ಸ್ವಾಮೀಜಿ, ತೊರೆನೂರು ಮಠದ ಮಲ್ಲೇಶ ಸ್ವಾಮೀಜಿ, ಮುದ್ದಿನಕಟ್ಟೆ ಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಶೆಡಿಗಳಲೆ ಮಠದ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ಪಟ್ಟಣ ವಿರಕ್ತ ಮಠದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿಗಳು ಶುಭ ಕೋರಿದರು.
ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾः स्थिरैरङ्गैः स्वस्तवागं स्वस्तनोभिः विषेम देवहितं यदायुः। शतमानं भवति शतायुः पुरुषशतेन्द्रियः आयुष्येवेन्द्रिये प्रतितिष्ठति दीर्घमायुः। इष्टसम्पदमस्तु, आयुरारोग्यमस्तु, धनकनकाभिवृद्धिरस्तु, ಶಾಂತಿರಸ್ತು, ಪುಷ್ಟಿರಸ್ತು, ತಥಾಸ್ತು. ಸದ್ಗುರು ಕೃಪಾ ಪ್ರಸಾದ ಸದಾ ಕಾಲ ಸಿದ್ಧಿರಸ್ತು.
ಹಿಂಗೆ 100 ವರ್ಷ ಆಯುಷ್ಯ ಆರೋಗ್ಯದಿಂದ ಇರ್ಲಿ. ಅಲ್ಲ, ಪ್ರತಿ ವರ್ಷ ನಾವು ಹಿಂಗೆ ವಿಶ್ ಮಾಡಂಗಿಲ್ಲ.
ಎಷ್ಟರವರೆಗೆ ಗಟ್ಟಿಮುಟ್ಟಾಗಿ ನಮ್ಮ ಕೆಲಸ ನಾವು ಮಾಡ್ತೇವೆ ಅಷ್ಟರವರೆಗೆ ಇರ್ಬೋದು.
ಒಳ್ಳೆದಾಗ್ಲಿ.
ಸತ್ಯ.
ದೈವೇಚ್ಛೆ ಅಷ್ಟೇ ಎಲ್ಲ.
ಇದರಲ್ಲಿ
ಕೂತ್ಕೊಳ್ಳಿ, ಎಲ್ಲ ಮೇಲೆ.
BB ಶಿವಪ್ಪನವರು ಸಾಹೇಬ್ರೆ.
ಹಾಗೆ ನಾನು ಕೂತ್ಕೊಂಡು ಲೇಟಾಗಿ ಕೊಡೋದ್ರಿಂದ ನೋಡಿ, ನೀವು ನೋಡಿ, ಅದರಿಂದ ಇಲ್ಲೇ ಮನೆ ಕಟ್ಟೋದು ತೀರ್ಮಾನ ಮಾಡಿದೆ.
ಇದು ಅಜ್ಜಂದು ಇದು.
ತೋಟ ಇದು.